ಇಷ್ಟು ಸಾಫ್ಟಾಗಿ ಇರುವ ಸ್ವೀಟ್ನ ನಾನು ಕೇವಲ 3 ಕ್ಯಾರೆಟ್ ಮತ್ತು ಬೆಲ್ಲದಲ್ಲಿ ಮಾಡಿರುವಂತಹದ್ದು. ಬಾಯಲ್ಲಿಟ್ಟರೆ ಕರಗುತ್ತೆ ಅಷ್ಟು ರುಚಿಯಾಗಿರುವಂತಹ ಸ್ವೀಟ್ ಅಥವಾ pudding. ಇದಕ್ಕೆ ನಾನು ಕೇವಲ 2 ಸ್ಪೂನ್ ತುಪ್ಪ ಮಾತ್ರ ಬಳಸಿರುವಂತಹದ್ದು. ಈ ಸ್ವೀಟ್ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. Welcome to my channel. ಮೊದಲಿಗೆ 3 ಕ್ಯಾರೆಟ್ ತಗೊಂಡು ಸಿಪ್ಪೆ ಎಲ್ಲ ಎರ್ಕೊಬೇಕು. ಸಿಪ್ಪೆ ಎಲ್ಲ ಎರ್ಕೊಂಡಾದ್ಮೇಲೆ ನಾವು ಕ್ಯಾರೆಟ್ನ ಕಟ್ ಮಾಡ್ಕೊಬೇಕು. ಯಾಕೆಂದರೆ ನಾವು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದ್ರದ್ದು ಪೇಸ್ಟ್ ಮಾಡಬೇಕಾಗಿರುವಂತಹದ್ದು, ನಮಗೆ ತುರಿ ಬೇಕಾಗಿಲ್ಲ. ಹಾಗಾಗಿ ನಾವು ಕ್ಯಾರೆಟ್ ಪೀಸಸ್ನ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ತಗೊಂಡಿರೋ 3 ಕ್ಯಾರೆಟನ್ನು ಸಹ ಈ ಸೈಜಲ್ಲಿ ಕಟ್ ಮಾಡಿ ಇಕ್ಕೊತಾ ಇರುವಂತಹದ್ದು. ಈ ಕಟ್ ಮಾಡಿರೋ ಪೀಸಸ್ನೆಲ್ಲ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಟೀ ಲೋಟ ನೀರು ಹಾಕಿ ಈ ಥರ ರುಬ್ಕೊಂಡು ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನಾನು. ಈ ಥರ ಪೇಸ್ಟ್ ಮಾಡ್ಕೊಂಡಾದ್ಮೇಲೆ ಇದನ್ನೆಲ್ಲ ನಾವು ಸೋಸ್ಕೊಬೇಕು. ಒಂದು ಜರಡಿ ಸಹಾಯದಿಂದ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಂಡು ನಾವು ಸೋಸ್ಕೊಬೇಕು. ನಮಗೆ ಈ ರಸ ಬೇಕಾಗಿರೋದ್ರಿಂದ ಈ ಥರ ಜರಡಿಗೆ ಸ್ವಲ್ಪ ಸ್ವಲ್ಪನೇ ನಾವು ರುಬ್ಬಿಟ್ಕೊಂಡಿರುವಂತಹ ಪೇಸ್ಟ್ನ ಹಾಕ್ಕೊಂಡು ಒಂದು ಸ್ಪೂನ್ ಸಹಾಯದಿಂದ ಈ ಥರ ತುಂಬ ಬಿಗಿಯಾಗಿ ಪ್ರೆಸ್ ಮಾಡ್ತಾ ಇರಬೇಕು. ಯಾಕೆ ಅಂದರೆ ಕಂಪ್ಲೀಟ್ ನಮಗೆ ಅದರಲ್ಲಿರುವಂತಹ ಜ್ಯೂಸ್ ಎಲ್ಲ ನಮಗೆ ಸಿಗುತ್ತೆ. ಹಾಗಾಗಿ ಆ ಥರ ಜ್ಯೂಸ್ ಎಲ್ಲ ನಮಗೆ ಬಂದಾದಮೇಲೆ ನಾವು ಮತ್ತೆ ಈ ಪೇಸ್ಟ್ನ ನಾವು ಇದನ್ನ ಮತ್ತೆ ಮಿಕ್ಸಿ ಜಾರ್ಗೆ ಹಾಕಿ ಇನ್ನೊಂದ್ಸಲ ರುಬ್ಕೋಬೇಕಾಗಿರುವಂತಹದ್ದು. ಯಾಕೆ ಅಂದರೆ ಕ್ಯಾರೆಟ್ ಪೇಸ್ಟಲ್ಲಿ ಇರುವಂತಹ ಸ್ವೀಟಿನ ಪ್ರಮಾಣ ಜಾಸ್ತಿ ಆಗುತ್ತೆ, ಕ್ಯಾರೆಟಲ್ಲಿ ಇರುವ ಜ್ಯೂಸಿನ ಪ್ರಮಾಣ ಜಾಸ್ತಿ ಆಗುತ್ತೆ ಅಂತ ಅಷ್ಟೇ. ಈ ಥರ 2 ಸಲ ಪೇಸ್ಟ್ ಮಾಡ್ಕೊಬೇಕಾಗಿರುವಂತಹದ್ದು. ಮತ್ತೆ ಇದಕ್ಕೆ ಟೀ ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡು ರುಬ್ಕೋಬೇಕಾಗಿರುವಂತಹದ್ದು. ಈ ಪೇಸ್ಟ್ನ ಜರಡಿಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ಇದನ್ನು ಬಿಗಿಯಾಗಿ ಪ್ರೆಸ್ ಮಾಡ್ಕೊಂಡಿರುವಂತಹದ್ದು. 3 ಕ್ಯಾರೆಟಿಂದ 2 ಲೋಟ ಜ್ಯೂಸ್ ನಮಗೆ ಸಿಕ್ಕಿರುವಂತಹದ್ದು. ಇಲ್ಲಿ ನಾನು ಒಂದು ಲೋಟದಲ್ಲಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರುವಂತಹ ಬೆಲ್ಲ ತಗೊಂಡಿದ್ದೀನಿ. ಇದೇ ಲೋಟದಲ್ಲಿ ನನಗೆ ಸೇಮ್ ಅಳತೆಯಲ್ಲಿ 2 ಲೋಟ ಕ್ಯಾರೆಟ್ ಜ್ಯೂಸ್ ಆಗಿರುವಂತಹದ್ದು. ಒಂದು ಪಾತ್ರೆಗೆ ನಾವು ತಗೊಂಡಿರುವಂತಹ ಬೆಲ್ಲ ಹಾಕಿ ಒಂದು ಟೀ ಗ್ಲಾಸಷ್ಟು ನೀರು ಹಾಕಿ ಸ್ಟವ್ ಹಚ್ಚಿ ಇದನ್ನ ಈ ಥರ ತಿರುಗಿಸ್ತಾ ಇದ್ದೀನಿ. ಬೆಲ್ಲ ಕರಗಿದ್ರೆ ಸಾಕು, ಇದು ನಮಗೆ ಪಾಕ ಬರೋ ಅವಶ್ಯಕತೆ ಇಲ್ಲ. ಬೆಲ್ಲ ಕರಗಿದ್ಮೇಲೆ ಸ್ಟವ್ ಆಫ್ ಮಾಡಿ ಅದು ತಣ್ಣಗಾದ್ಮೇಲೆ ಒಂದು ಜರಡಿ ಸಹಾಯದಿಂದ ಸೋಸಿ ಇಟ್ಕೊಳ್ಳಿ. ಸ್ಟವ್ ಹಚ್ಚಿ ಒಂದು ಬಾಣಲಿ ಇಟ್ಕೊಂಡಿರುವಂತಹದ್ದು. ಅದಕ್ಕೆ ನಮಗೆ ಬಂದಿರುವಂತಹ 2 ಲೋಟ ಕ್ಯಾರೆಟ್ ಜ್ಯೂಸ್ನ ನಾನು ಈ ಬಾಣಲಿಗೆ ಹಾಕ್ತಾ ಇದ್ದೀನಿ. ನಂತರ ನಾನಿಲ್ಲಿ ರೆಡಿಯಾಗಿರುವಂತಹ ಬೆಲ್ಲದ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಇದೆಲ್ಲದನ್ನು ಹಾಕಿ ಒಂದ್ಸಲ ಈ ಥರ ಕೈ ಆಡಬೇಕು, ಎರಡು ಮಿಕ್ಸ್ ಆಗೋ ಥರ. ಇದು ಸ್ವಲ್ಪ ಬಿಸಿ ಆಗೋ ಅಷ್ಟರಲ್ಲಿ ನಾವಿವಾಗ ಕಾರ್ನ್ಫ್ಲೋರ್ನ ರೆಡಿ ಮಾಡ್ಕೊಳ್ಳೋಣ. ನಮಗೆ ಇದನ್ನ ಮಾಡೋಕ್ಕೆ 100 ಗ್ರಾಮ್ನು ಬೇಕು. ನೀವೇನಾದರೂ ದೊಡ್ಡ ಪ್ಯಾಕೆಟ್ ತೊಗೊಂಡಿದ್ರೆ 10 ಸ್ಪೂನ್ ಮಾತ್ರ ಬಳಸಿ. 100 ಗ್ರಾಮ್ದಾಗಿದ್ದರೆ ಒಂದು ಪ್ಯಾಕ್ ಫುಲ್ ಕಂಪ್ಲೀಟಾಗಿ ಬೇಕಾಗಿರುವಂತಹದ್ದು. 100 ಗ್ರಾಮ್ ಇಲ್ಲಿ ನಾನು ತಗೊಂಡಿದ್ದೀನಿ. ಇದಕ್ಕೆ ಒಂದು ಟೀ ಗ್ಲಾಸಲ್ಲಿ ಕಂಪ್ಲೀಟು ನೀರು ಬೇಕು. ಒಂದು ಟೀ ಗ್ಲಾಸ್ ನೀರು ಹಾಕ್ಕೊಂಡು ಇದನ್ನ ಗಂಟಿಲ್ದಂಗೆ ಈ ಥರ ಕಲಿಸ್ಕೊಬೇಕು.
ಈ ಕಾರ್ನ್ಫ್ಲೋರ್ ನೀರನ್ನ ತಕ್ಷಣನೇ ಕ್ಯಾರೆಟ್ ಮಿಶ್ರಣಕ್ಕೆ ನಾವು ಆ್ಯಡ್ ಮಾಡ್ಕೊಬೇಕಾಗಿರುವಂತಹದ್ದು. ಕಾರ್ನ್ಫ್ಲೋರ್ ನೀರನ್ನ ಈ ಥರ ಹಾಕಿದ್ದಾದ್ಮೇಲೆ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಅದು ಸ್ವಲ್ಪ ಗಟ್ಟಿ ಆಗಬೇಕು. ಗಟ್ಟಿಯಾಗಿ ಬರೋವರೆಗೂ ಈ ಥರ ಕೈ ಆಡಿಸ್ತಾನೆ ಇರಬೇಕಾಗಿರುವಂತಹದ್ದು. ಸ್ವಲ್ಪ ಗಟ್ಟಿ ಆದಮೇಲೆ ಇದಕ್ಕೆ ನಾನಿಲ್ಲಿ 2 ಟೇಬಲ್ ಸ್ಪೂನ್ ತುಪ್ಪನ ಹಾಕ್ತಿರುವಂತಹದ್ದು. 2 ಸ್ಪೂನ್ ತುಪ್ಪ ಸಾಕಾಗುತ್ತೆ. ಈ ಥರ 2 ಸ್ಪೂನ್ ತುಪ್ಪ ಹಾಕಿದ್ಮೇಲೆ ಈ ತುಪ್ಪ ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗೋ ಥರ ಕೈ ಆಡಿಸ್ತಾ ಇರಬೇಕು. ಈ ಥರ ಕೈ ಆಡಿಸ್ತಾ ಇದ್ರೆ ನಮಗೆ ಎಲ್ಲ ಕಡೆನೂ ಸಹ ಸ್ವೀಟಿಗೆ ಸ್ಪ್ರೆಡ್ ಆಗುತ್ತೆ. ಈ ಥರ ಕೈ ಆಡಿಸ್ತಾ ಇರಬೇಕು ಚೆನ್ನಾಗಿ. ಸ್ವಲ್ಪ ಈ ಥರ ಕುದಿ ಬಂದ್ಮೇಲೆ ಒಂದು ಚಿಕ್ಕ ಸ್ಪೂನಲ್ಲಿ ನಾನು ಏಲಕ್ಕಿ ಪುಡಿನ ಹಾಕಿ ಕೈ ಆಡ್ತಾ ಇರಬೇಕು. ಈ ಥರ ಇದು ಸಹ ಸ್ಪ್ರೆಡ್ ಆಗಬೇಕು ಕಂಪ್ಲೀಟ್ ಆಗಿ. ಇದಕ್ಕೆ ಏಲಕ್ಕಿ ಪುಡಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಈ ಥರ ಚೆನ್ನಾಗಿ ಕೈ ಆಡ್ತಾ ಇರಬೇಕು. ಕೈ ಆಡ್ತಾ ಇದ್ರೆ ಸ್ವಲ್ಪ ಗಟ್ಟಿಗಾಗ್ತಾ ಇರುತ್ತೆ ಅದು. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ನಾವು ಈ ಥರ ಮಾಡಬೇಕಾಗಿರುವಂತಹದ್ದು. ಹೈ ಫ್ಲೇಮಲ್ಲಿ ಇಡಬೇಡಿ, ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಈ ಸ್ವೀಟ್ನ ಮಾಡಬೇಕಾಗಿರುವಂತಹದ್ದು. ಈ ಥರ ಕುದಿ ಸ್ವಲ್ಪ ಬರ್ತಾ ಇದೆ. ಲೈಟಾಗಿ ಇದು ಸಹ ಗಟ್ಟಿಗೆ ಹಾಕ್ತಾ ಇರುವಂತಹದ್ದು. ಈ ಥರ ಕುದಿ ಬಂದರೆ ಸ್ಟವ್ನ ಆಫ್ ಮಾಡ್ಕೊಬೇಕು. ಸ್ಟವ್ನ ಆಫ್ ಮಾಡಿದ್ಮೇಲೆ ಒಂದು ಟ್ರೇಗೆ ಇದು ಬಿಸಿ ಇರುವಾಗಲೇ ಇದನ್ನ ಹಾಕಬೇಕಾಗಿರುವಂತಹದ್ದು. ಒಂದು ಟ್ರೇಗೆ ಸ್ವಲ್ಪ ತುಪ್ಪನ ಸವರ್ಕೊಬೇಕು. ಯಾಕೆ ಅಂದರೆ ನಾವು ಹಾಕುವಂತಹ ಸ್ವೀಟ್ ಅದಕ್ಕೆ ಅಂಟಬಾರ್ದು ಅಂತ. ನಾವು ಮಾಡಿಟ್ಟಂತಹ ಸ್ವೀಟ್ ಮಿಶ್ರಣನ ಬಿಸಿ ಇರುವಾಗ್ಲೇ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದು ಬಿಸಿ ಇರುವಾಗ್ಲೇ ಹಾಕ್ಕೊಬೇಕಾಗಿರುವಂತಹದ್ದು. ಇದು ನಮಗೆ ಬೇಕಂದ್ರೆ ನಾವು ಡ್ರೈ ಫ್ರೂಟ್ಸ್ನ ಪೀಸಸ್ನು ಸಹ ಇದಕ್ಕೆ ಆ್ಯಡ್ ಮಾಡ್ಬೋದು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸ್ಲೈಸಸ್ ಥರ. ಇದನ್ನ ಹೀಗೆ ಕಂಪ್ಲೀಟ್ ತಣ್ಣಗಾಗಕ್ಕೆ ಬಿಡಬೇಕು. ಕಂಪ್ಲೀಟಾಗಿ ಇದು ತಣ್ಣಗಾದ್ಮೇಲೆ ಇದು ಗಟ್ಟಿಗಾಗಿರುತ್ತೆ. ಈ ಥರ ತಣ್ಣಗಾದ್ಮೇಲೆ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಕಂಪ್ಲೀಟಾಗಿ ಇದು ಕೂಲ್ ಆಗಿದೆ. ಸೈಡ್ಸಲ್ಲೆಲ್ಲ ಬಿಟ್ಟಿದೆ, ಯಾವುದಕ್ಕೂ ಸಹ ಅಂಟಿಲ್ಲ. ಇದನ್ನ ಇವಾಗ ಒಂದು ಪ್ಲೇಟ್ಗೆ ಹಾಕ್ತಾ ಇದ್ದೀನಿ. ಪ್ಲೇಟ್ಗೆ ಹಾಕಿ ನೋಡಿದ್ರಲ್ಲ ಈ ಸ್ವೀಟ್ನ ಹೇಗೆ ಮಾಡೋದು ಅಂತ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಈ ವಿಡಿಯೋ ನಿಮಗೂ ಸಹ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಯಾರಾದರೂ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನೋಡಿದ್ರಲ್ಲ ಎಷ್ಟು ಸಾಫ್ಟಾಗಿ ಬಂದಿದೆ ಈ ಸ್ವೀಟ್ ಅಂತ. ನಾನು ಕೇವಲ 3 ಕ್ಯಾರೆಟ್ ಮತ್ತು ಬೆಲ್ಲದಲ್ಲಿ ಮಾಡಿರುವಂತಹದ್ದು. ತುಂಬ ರುಚಿಯಾಗಿದೆ, ಬಾಯಲ್ಲಿಟ್ಟರೆ ಕರಗುವಂತಹದ್ದು. ಈಸಿಯಾಗಿ ಈ ಸ್ವೀಟ್ ನೀವು ಸಹ ಮನೆಯಲ್ಲಿ ಮಾಡ್ಬೋದು. ಕೇವಲ 2 ಸ್ಪೂನ್ ತುಪ್ಪ ಇದ್ದರೆ ಸಾಕು. ನಿಮಗೂ ಸಹ ಈ ಸ್ವೀಟ್ ತುಂಬ ಇಷ್ಟ ಆಗುತ್ತೆ. ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಸಾಫ್ಟಾಗಿ ಬರುತ್ತೆ, ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗುವಂತಹದ್ದು. ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ thanks for watching.